ಈ ಭಯ ಅನ್ನೋದು ಒಂದು ಅತ್ಯಂತ ಹಾನಿಕರವಾದ ಒಂದು ವಿಷಯ. ಈ ಭಯ ಎಂಬುದು ಒಂದು ಮಾನಸಿಕ ಸ್ಥಿತಿ ಅಷ್ಟೇ, ಮತ್ತೇನೂ ಅಲ್ಲ. ಆದರೆ ಈ ಭಯ ಅನ್ನೋದು ಒಬ್ಬ ವ್ಯಕ್ತಿಯ ಒಂದು ಸಾಧನೆಗೆ ಏರುವತಕ್ಕಂಥ ಕೆಲವು ಸದಾವಕಾಶಗಳನ್ನೆಲ್ಲ ಧ್ವಂಸ ಮಾಡಿಬಿಡುತ್ತೆ. ಈ ಭಯವು ವ್ಯಕ್ತಿಯನ್ನು ಒಂದು ತತ್ತರಗೊಳ್ಳುವಂತೆ, ಅಂದರೆ ಹೆದರಿಕೊಳ್ಳುವಂತೆ ಮಾಡುತ್ತೆ. ಈ ಭಯದಿಂದ ಏನೆಲ್ಲ ಪರಿಣಾಮಗಳು ಮನುಷ್ಯನ ಮೇಲೆ ಬೀರ್ತವಪ್ಪ ಅಂತಂದರೆ, ಒಂದು ವಿವೇಚನಾ ಶಕ್ತಿ ಇಲ್ದಂಗಾಗೋದು, ಒಂದು ಕಲ್ಪನೆಯ ಶಕ್ತಿ ಪೂರ್ತಿಯಾಗಿ ನಾಶ ಹೊಂದೋದು, ಸ್ವಾವಲಂಬನೆ ಎಂಬುದು ಸತ್ತೋಗೋದು, ಅಂದರೆ ಸ್ವಂತವಾಗಿ ಏನಾದರೂ ನಿರ್ಧಾರ ತೆಗೆದುಕೊಳ್ಳೋದು, ಸ್ವಂತವಾಗಿ ಏನಾದರೂ ಮಾಡೋದು ನಮ್ಮಲ್ಲಿ ಕಡಿಮೆ ಆಗೋಗುತ್ತೆ, ಆತ್ಮವಿಶ್ವಾಸ ಕಳೆದೋಗುತ್ತೆ. ಇಷ್ಟೇ ಅಲ್ಲದೆ ನಮ್ಮಲ್ಲಿನ ಒಂದು ಉತ್ಸಾಹ, ಲವಲವಿಕೆ, ಸಂತೋಷ ಅನ್ನೋದು ಕುಂದಿಬಿಡುತ್ತೆ. ಯಾವುದಾದ್ರೂ ಒಂದು ಕಾರ್ಯಕ್ಕೆ ನಾವು ಮಾಡಬೇಕು, ಅದನ್ನು ಪ್ರಾರಂಭ ಮಾಡಬೇಕು ಅಂತಂದರೆ ಅದಕ್ಕೆ ಅಡ್ಡಿ ಆತಂಕಗಳನ್ನು ಸೃಷ್ಟಿಸುತ್ತೆ ಈ ಭಯ ಅನ್ನೋದು. ಈ ಗುರಿಗಳನ್ನು ಸಂದಿಗ್ಧ ಪರಿಸ್ಥಿತಿಗೆ ತೆಗೆದುಕೊಂಡು ಹೋಗುವಂತೆ ಮಾಡುತ್ತದೆ. ಆಮೇಲೆ ಈ ಭಯ ಅನ್ನೋದು ಕೆಲವೊಂದು ಸಾರಿ ವ್ಯಕ್ತಿಗಳನ್ನು ಅನವಶ್ಯಕವಾಗಿ ಕಾಲ ಕಳೆಯೋಕೆ, ಅಂತಂದರೆ ಈ ಯಾವುದೇ ಒಂದು ಕೆಲಸದ ಮೇಲೆ ಒಂದು ಇಂಟ್ರೆಸ್ಟ್ ತೋರ್ಸೋಕ್ಕಾಗದಂಗೆ ಮಾಡಿ ಆ ವ್ಯಕ್ತಿಯನ್ನು ಅನವಶ್ಯಕವಾಗಿ ದಿನಪೂರ್ತಿ ಕಾಲ ಕಳೆಯುವಂತೆ ಮಾಡುತ್ತದೆ ಈ ಭಯ ಅನ್ನೋದು. ಆದ್ದರಿಂದ ಸಾಧ್ಯವಾದಷ್ಟು ಕೆಲವು ವಿಚಾರದಲ್ಲಿ ಭಯ ಇರುತ್ತೆ, ಆ ವಿಚಾರದಲ್ಲಿ ಇರಲಿ ಭಯ ಅನ್ನೋದು. ಆದರೆ ನಾವು ಮಾಡ್ತಕ್ಕಂಥ ಕಾರ್ಯಗಳಲ್ಲಿ, ನಾವು ಮಾಡ್ತಕ್ಕಂಥ ಕೆಲಸ ಅಥವಾ ಯಾವುದಾದ್ರೂ ಒಂದು ವಿಚಾರದ ಬಗ್ಗೆ ಆಗಲಿ ನಾವು ಭಯಪಟ್ವಿ ಅಂತಂದರೆ ಯಾವುದೇ ಒಂದು ಸಾಧನೆಯನ್ನು ನಾವು ಮಾಡೋಕ್ಕೋಗ ಆಗಲ್ಲ. ಆದ್ದರಿಂದ ಈ ಭಯ ಅನ್ನೋದು ಒಬ್ಬ ವ್ಯಕ್ತಿಯನ್ನು ಒಂದು ಕುಂದಿಸ್ಬಿಡುತ್ತೆ. ಅಂದರೆ ಅವನ ಒಂದು ವ್ಯಕ್ತಿತ್ವ ಆಗಲಿ ಅಥವಾ ಒಂದು ಕಾರ್ಯವನ್ನಾಗಲಿ ಅಡ್ಡಿಪಡಿಸುತ್ತೆ. ಆದ್ದರಿಂದ ಆದಷ್ಟು ಭಯ ಅನ್ನೋದನ್ನ ಎದುರಿಸ್ತಕ್ಕಂಥ ಒಂದು ಶಕ್ತಿಯನ್ನು ಜೀವನದಲ್ಲಿ ಕಲಿಬೇಕು ನಾವು.